ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಆಟೋ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲಿಗಿದೆಯಾ?
ಹ್ಞೂ ರೀ.
ಸರ್, ಮಾಡಲ್ ಎಷ್ಟು?
ಮಾಡಲ್ ಸರ್ ಅದು ಹದಿನೇಳು ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
ಹಾಂ ಸರ್, ಎರಡನೇ ಓನರ್ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅದು ಸರ ಒಂದು ಹತ್ತು ಕಿಲೋಮೀಟ್ರ್ ರನ್ನಿಂಗ್ ಸರ್.
ಸರ್, ಟೈರ್ ಎಲ್ಲ ಎಸ್ಪೈರ್ಡ್ ಇದಾವೆ?
ಹಾಂ ಸರ್, ಅದು ಟೈರ್ ಎಲ್ಲ ಕಂಡೀಷನ್ ಸರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಚೆನ್ನಾಗಿದೆ sir condition.
Sir, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
Sir, insurance due sir.
Sir, ಹಾಕ್ಸ್ಕೊಡ್ತೀರಾ ಕೊಡಿದ್ರಾ?
ಇಲ್ಲ ಸರ್, ಅವರ ಲಕ್ಷ ಬೇಕು ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಏನಿಲ್ಲ ಇಲ್ಲ.
ಸರ್, ಗಾಡಿ ಎಲ್ಲಾರು ತಗಲ್ಬಿಟ್ಟು ಡೆಂಟು ಕ್ರಾಚ್ ಏನಾರು ಆಗಿದೆಯಾ?
ಏನು ಏನಿಲ್ಲ ಸರ್, ಏನು ಟಚ್ ಗಿಚ್ ಏನಿಲ್ಲ.
ಸರ್, ಎಲ್ಲಿ ಗಾಡಿ Location?
ಸರ್, ಇದು ಹಿರೇಕೆರೂರು ತಾಲೂಕು ಕೋಡ ಗ್ರಾಮ ಸರ್.
ಸರ್, ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
Haveri ಬರ್ತ ಸರ್.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
Sir, owner sir.
Sir, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಹಾಂ ಸರ್, ಅವರ ಮಾಡ್ಸೇಬೇಕು ಸರ್.
ಸರ್, ಏನು ಕೊಟ್ಟು ಮಾಡ್ತೀರಿ ಗಾಡಿ ರೇಟು?
ಸರ್, ಒಂದು ಮೂವತ್ತು ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ಬೇಕು.
ಸರ್, ಇನ್ನೂ ಫೈನಲ್ ಅಂದ್ರೆ ಇಲ್ಲಿ ಆಗ್ಬೋದು?
ಹ್ಞೂ ಸರ್, ಒಂದೊಂದು ಹತ್ತು, ಒಂದು ಇಪ್ಪತ್ತಕ್ಕೆ ಆಗ್ಬೋದು sir.
Okay sir, video submit ಮಾಡ್ತೀವಿ. N B N Kannada YouTube channel ನೋಡಿ ಬಂದು ನಿಮ್ಗೆ ಆಟೋ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯ್ತು ಸರ್, ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.